ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನು ನಿನ್ನೆ ಮಾ ಅಂದರೆ ಇವತ್ತು ಅಪ್ಲೋಡ್ ಮಾಡಿದ ವ್ಲಾಗಿಗೆ, ನಿಮಗಾಗುವಾಗ ನಿನ್ನೆ ಆಗಿರ್ತದೆ ಅದು ವ್ಲಾಗ್ ನೋಡುವಾಗ, ಕಮೆಂಟ್ ಸೆಕ್ಷನಿಗೆಲ್ಲ ಕಮೆಂಟ್ ಸೆಕ್ಷನಿಗೆ ಹೋಗಿ ನಿಮ್ಮ ಕಮೆಂಟ್ಗಳಿಗೆಲ್ಲ ರಿಪ್ಲೈ ಮಾಡ್ತಾ ಇದ್ದೆ. ನೀವು ಹಾಕಿದ ಕಮೆಂಟ್ಗಳನ್ನೆಲ್ಲ ಓದ್ತಾ ಇದ್ದೆ ಆಯಿತಾ. ಈ ಸೈಕಲ್ ಗ್ಯಾಪನ್ನು ಸದುಪಯೋಗ ಪಡಿಸಿಕೊಂಡ ಒಂದು ಪುಟಾಣಿ ಮನುಷ್ಯ ಯಾರು ಗೊತ್ತುಂಟಾ? ನನ್ನ ಮಗಳು. ಹೊರಗಡೆ ನಿಂತು ಕಂಪ್ಲೇಂಟ್ ಹಿಡ್ಕೊಂಡು ಬಂದ್ಲು, ಆ ಪುಸ್ತಕವನ್ನು ಹಿಡ್ಕೊಂಡು. ಆಗ ತೆಂಗಿನಕಾಯಿಲಿ ತುರಿದಿಟ್ಟದ್ದು ಖಂಡಿತ ಇಲ್ಲ, ಅದನ್ನು ತಿಂತಾ ಇದ್ದಾಳೆ. ಆ್ಯಕ್ಚುಲಿ ನಾನು ಕಡಿಲಿಕ್ಕೆ ಬಂದದ್ದು ಇವತ್ತಿನ ಪದಾರ್ಥಕ್ಕೆ. ಎಂತ ಬೇಡ, ಹಾಂ ಅದು ಬೇಡ, ಹಾಂ ಹೀಗೆ ಸಟ್ಟು ಸಟ್ಟು ಬಂದದ್ದು ಅವಳಿಗೆ ಬೇಡ. ಹಾಂ ಎಂತ ರಚಿ ತಾಜಿ ತಾಜಿ ಎಲ್ಲ ಅದು ಆಯಿತಾ. ಅದನ್ನು ತಿಂತಾ ಇದ್ದಾಳೆ ತೆಂಗಿನಕಾಯಿ ತುರಿಯನ್ನು. ನಾನಿನ್ನು ಕಡಿಯದಿದ್ದರೆ ಇವಳು ತೆಂಗಿನ ತುರಿ ಮುಗಿಸ್ತಾಳೆ ಅಷ್ಟೆ. ಇಲ್ಲಿ ಯಾರು ಚೆಲ್ಲಿದ್ದದಾರು? ಆ ಹಪ್ಪ ಅದುವೇ. ಹ್ಮ್ ಆ ನಗುವೆ ಸೇಳೆ. ಆರು ತೆಂಗಿನಕಾಯಿ ತಿಂಬದಾರು ಮಾಡಿಕ್ಕ ಜೋರು ಕ್ಯಾರೇ ಇಲ್ಲ. ನೀನು ಬೊಬ್ಬೆ ಹೊಡ್ಕೊಂಡು ಕೂತ್ಕೊಂಡು ನಾನು ತಿಂತೇನೆ ಅಂತ ಅವಳಿದ್ದಾಳೆ. ಉಜ್ಜಿದ್ದಿಂದೆ ಬಟ್ಟೆ ಹರಿಸ್ಲಿಕ್ಕೆ ಬಂದಿದ್ದಾನೆ ಆಯಿತಾ. ಯಾವತ್ತೂ ಬಾಗಿಲು ಹಾಕ್ಕೊಂಡೇ ಇರೋದು. ಇವಳು ಬಾಯ್ ಬಾಗಿಲು ತೆಗಿತಾ ಇದ್ದ ಹಾಗೆ ರೆಡಿ. ಏನಾದರೂ ಒಳಗಿಂದ ಜೆ ಸಿ ಬಿಯ ಲಾರಿಯ ಆ ಸಣ್ಣ ಕಸ ತೆಗೆದುಂಟಲ್ಲ ಆಟದ್ದು, ಅದನ್ನು ಹಿಡ್ಕೊಂಡು ರೆಡಿ. ಯಾಕೊತ್ತಾ ಮಣ್ಣಲ್ಲಿ ಆಟ ಆಡ್ಲಿಕ್ಕೆ ಆಗ್ತದಲ್ಲ ಹಾಗೆ. ಇತ್ಲ ಬಾ ಸುಬ್ಬಿ, ಏ ಏ ಇಲ್ಲಿ ಬಾ, ಪಪ್ಪೆಲ್ಲ ಆಶಕ್ಕೆ ಸಂಜೆ ಆಟ ಆಡುವ ಬಾ. ಈಗ ಬೇಡ ಬೇಶಿಲಿಂಗ ಬಾ. ಎಂತ ಬೋಕೋ ಓದಕ್ಕು. ಹ್ಞೂ ಹ್ಞೂ ನೀರಿಂಗ ಒಪ್ಪಲಿಲ್ಲ ಮೆಲ್ಲಂಗೆ. ಇದು ಸುರ್ಸುರು ಕಡ್ಡಿ ಆ್ಯಕ್ಚುಲಿ ಕಳೆದ ವರ್ಷದ್ದಾಯ್ತಾ, ಈ ವರ್ಷದ್ದು ನಿನ್ನೆ ಕೈ ತೊಳೆಕು ಮಡುಗಲ್ಲಿ ನಿನ್ನೆ ತರಲಿಕ್ಕಾಗಲಿಲ್ಲ. ಯಾಕಂತ ಹೇಳಿದ್ರೆ ಪುತ್ತೂರು ಪೇಟೆ ಫುಲ್ ರಶ್. ನಮ್ಮ ಮಹಾಲಿಂಗೇಶ್ವರ ದೇವರ ರಥೋತ್ಸವ ಇದ್ದರೆ ಎಷ್ಟು ರಶ್ ಇರ್ತದೆ ಗದ್ದೆಯಲ್ಲಿ, ಆ ಥರ ಪುತ್ತೂರು ಪೇಟೆ ಇತ್ತಂತೆ. ಹಾಗಾಗಿ ಅವರಿಗೆ ತರಲಿಕ್ಕೆ ಆಗಲಿಲ್ಲ ನಿನ್ನೆ. ಇದು ಕಳೆದ ವರ್ಷದ್ದು. ಮತ್ತು ನಿನ್ನೆ ನೀವು ಹೊತ್ತಿಸಿದ್ದೆಲ್ಲ ಕಾಣ್ಬೋದು, ಆ ಬೆದ್ರು ಬಂಡೆಲು ಒಂದೆರಡು ಬಾಂಬೆಲ್ಲ, ಅದೆಲ್ಲ ಕಳೆದ ವರ್ಷದ್ದಾಯ್ತಾ. ಇದು ಹೊತ್ತಿರಲಿಲ್ಲ, ಹಾಗೆ ಇದನ್ನು ಬಿಸಿಲಿಗೆ ಇಟ್ಟದ್ದು. ಆರು ಹುಚ್ಚು ಮಾಡಿದ್ದು ಮೆಲ್ಲ ಕೂಚಿಕೆಯಲ್ಲಿ ಅಪ್ಪ ಅದುವೇ.
ಜುಂಬು ಅಮ್ಮ
ಹಾಂ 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 ಹಂದಿಯ ದಿನಗಳುವನ ಭುವನ, ಹಂದಿಯ ದಿನಗಳುವನ. ಹಾಂ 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 ಅಕ್ಕು ಬಾ ಅಂಬಗ ಕೊಟ್ಟಿಗೆ ಬತ್ತೆ, ಹಂದಿಗೆ ಬಾ, ಕೊಟ್ಟಿಗೆ ಬತ್ತೆ ನಿನ್ನ ಕೊಡುವ.
ಕೋ.
ಏ ಚೌ ಚೌ ಚೌ.
ದೊಡ್ಡ ಚಾಪಲ್ಲಿ
ಹ್ಞೂ ಬಂತು ಅಣ್ಣನ ಈಗ ಕರ್ಕೊಂಡು ಹೋಯ್ತು.
ಅಲ್ಲ ತಂಗಿ ಕರ್ಕೊಂಡದ್ದು.
ಹ್ಞೂ ಅವನನ್ನು ಬರೀಲಿಕ್ಕೆ ಕೂರಿಸಿದ್ದಾನೆ. ಇಲ್ಲಿ ಹೊರಗೆ ಆಗೋದೆಲ್ಲ ಅವನಿಗೆ ಮಾಮೂಲಿ ಹೊತ್ತಲ್ಲಿ ಬಾ ಅಂತ ಹೇಳಿದ್ರೆ ಬರುವುದಿಲ್ಲ, ಬರೀವಾಗ ಅದೆಲ್ಲ ಇಂಟ್ರೆಸ್ಟ್ ಆಗೋದು.
ದೊಡ್ಡ ಚಾಪತ್ತು ತಂಗಿ
ಹಾಂ ಅಷ್ಟೇ, ಮತ್ತೆ ಕೊಡುವನ ತಂಗೆಯಾ? ಹ್ಞೂ ಸರಿ ಕೊಡ್ತೆ. ಹ್ಞೂ ಬೇಡ್ದಾ? ಚಪ್ಪ ಹಾಕುತ್ತಿಲ್ಲ ನನಗೆ ಪೊಪ್ಪೆ ಹರ್ಸಕ್ಕಿಲ್ಲಿ. ಭುವನ ಪೊಪ್ಪೆ ಕೊತ್ತೆಯಾ? ಕೊಡ್ತೆಯಾ? ಕೊತ್ತೆಯಾ?
ಅಂತೂ ನಮ್ಮ ಮನೆಗೆ ಪಟಾಕಿ ಬಂತು. ಇಷ್ಟು ವರ್ಷಗಳ ಕಾಲ ಈ ಮನೆಗೆ ಪಟಾಕಿ ತಂದದ್ದು ಅಂತಲೇ ಇಲ್ಲ ಅಂತ ಕಾಣಬೇಕು. ನನ್ನ ಮದುವೆ ಆದ ನಂತರ ಅಪರೂಪಕ್ಕೆ ಸುರ್ಸುರು ಕಡ್ಡಿ, ನೆಲಚಕ್ರ, ಆಮೇಲೆ ಬೆದ್ರುಂಡೆಲು, ಒಂದು ಬಾಂಬ್ ಎಂಥದ್ದೇನೋ ಅಪರೂಪದಲ್ಲಿ ತಂದಿದ್ದಾರೆ. ಕಳೆದ ವರ್ಷ ಹಾಗೆ ಸ್ವಲ್ಪ ತಂದಿದ್ದರು, ಈ ವರ್ಷ ಸ್ವಲ್ಪ ಜಾಸ್ತಿ.
ನೀರ್ ಮುಟ್ಟಲಾಗ ನೀರ್ ಮುಟ್ಟುತ್ತಾ ಮುಟ್ಟಲಾಗಲ್ಲ.
ಆಯ್ಸ, ಅವನದ್ದು ಪ್ರಶ್ನೆ ಗೊತ್ತಾಯ್ತಾ? ಬಂದ ಹಾಗೆ ತನಿಖೆ ಮಾಡ್ತಿದ್ದ, ಅದನ್ನೆಲ್ಲ ಮುಟ್ಟಬೇಡ ಅದು ಮದ್ದು ಅಂತ ಜೋರು ಮಾಡಿದ್ದೆವು. ಈಗ ನಾನಿಲ್ಲಿ ಫೋಟೋ ವೀಡಿಯೋಕ್ಕೋಸ್ಕರ ಎಲ್ಲ ತೆಗ್ದಲ್ಲ, ಅದಕ್ಕೆ ಅವ್ನು ಬಂದು ನನ್ನಲ್ಲಿ ಹೇಳ್ದು, ನೀನು ಮುಟ್ಬೋದು ನಾನು ಮುಟ್ಬಾರ್ದಲ್ಲ ಅಂತ. ನೀನು ಮುಟ್ಬಾರ್ದು, ಮದ್ದು ಕೈ ತೊಳೆಯಕ್ಕೋ ಮುಟ್ಟಕ್ಕೆ. ಇದೆಂತ ನಮ್ಮ ಅಂತಿದ್ದ ಮಗ?
ಹೌದು,
ಇದು ನೆಲಚಕ್ರ,
ನೆಲಚಕ್ರ.
ಇದು ಬಾಂಬು ಡೆಮ್ಮ, ಇದು ಲಕ್ಷ್ಮೀ ಪಟಾಕಿ. ಲಕ್ಷ್ಮೀ ಪಟಾಕಿ ಅಲ್ಲ ಇದೆ, ಅದರ ನಮೂನೆ ಇದೆ ಬೇರೆ.
ಮತ್ತಿದು ಇದು ಮೂರು, ಇದು ಮೂರು,
ಇದು ಸುರ್ಸುರು ಕಡ್ಡಿ, ಇದು ಮೇಲೆ ಹೋಗಿ ಕಲರ್ ಕಲರ್ ಬತ್ತಲ್ಲ ಅದು, ಅದು ನೆಲಚಕ್ರ.
ಮತ್ತಿದು ಇದು
ಅದು ಬೆದ್ರುಂಡಲ್ಲ ನಿನ್ನೆ ಮಳೆ ಹಂಗೆ ಬಂದಲ್ಲ ಅದು, ಅದು ಬಾಂಬು ಮಂಗಂಗೆಲ್ಲ ಒಟ್ಟಿಸಿದ್ಯಲ್ಲ ಅದು.
ಹ ಮತ್ತಿದು
ನಿನ್ನ ಗನ್ನೆಲ್ಲಿದ್ದು ನೋಡೊಂದು ಬಿಡು, ಡಿಮ್ ಮಾಡಿ ಒಂದು ಪ್ಲೀಸ್, ಒಂದು ಒಂದು ಬಿಡು. ಆ ಮಗನಪ್ಪನ ಹತ್ರ ಇದ್ರೆಲ್ಲ ಹೊಟ್ಟೆ ಸಡಿ ಹೇಳ್ತೆ.
ಅದು
ಒಂದರಿ ಇಲ್ಲಿ ದೂರಲ್ಲಿ ಪ್ಲೀಸ್. ಎನ್ನ ತೋರ್ಸು ಹೆಂಗೆ ಕಾಣ್ತೋಳು ಪ್ಲೀಸ್. ಅವನಿಗೆ ಪಟಾಕಿ ಬೇಕು, ಶಬ್ದ ಆಗುವಾಗ ಭಯ ಕೂಡ ಆಗ್ತದೆ. ಈಗ ಇಲ್ಲಿ ಟಿ ವಿ ನೋಡುವ ಗೌಜಿ ಆಗ್ತಾ ಉಂಟು, ನಮ್ಮಲ್ಲೇನು ಪೂಜೆ ಆಗಬೇಕಷ್ಟೆ.
ಆಗ ಸುರ್ಸುರು ಕಡ್ಡಿಯನ್ನು ಬಿಸಿಲಲ್ಲಿಟ್ಟದ್ದು ನೋಡಿದ್ರಲ್ಲ, ಅದನ್ನು ಉರಿಸುವ ಪ್ರಯತ್ನಕ್ಕೆ ಕೈ ಹಾಕಿದ್ದೇನೆ ಆಯಿತಾ. ಆಯಿತು, ನಾನೊಂದು ಸುಮಾರು ಎಂಟು ಹತ್ತು ಸೆಕೆಂಡ್ ಆಯ್ತು ಈ ಥರ ಹಿಡ್ಕೊಂಡಿರೋದು. ಇಷ್ಟೊತ್ತಿಗೆಲ್ಲ ಮಾಮೂಲಿ ನಾವು ಪೇಟೆಯಿಂದ ತಂದದ್ದಾದರೆ ಉರಿತದೆ. ಇದು ಕಳೆದ ವರ್ಷದ್ದಲ್ಲ, ಅದು ಮದ್ದೆಲ್ಲ ಹೋಗಿದೆ ಕಾಣಬೇಕು. ನನ್ನ ಗಂಡ ಹೇಳಿದರು ಪ್ರಯೋಜನ ಇಲ್ಲ ಅಂತ. ಹಾಗೆ ಹೇಳುವಾಗ ಸ್ವಲ್ಪ ಹೊತ್ತಿತ್ತಾಯ್ತಾ, ಖುಷಿಯಾಯಿತು. ಮತ್ತು ಟಪ್ಪ ನಿಂತಿತು, ವಾಪಸ್ ಬೆಂಕಿಗೆ ಹಿಡಿದೆ, ಏನು ಪ್ರಯೋಜನ ಇಲ್ಲ ಅಂತ ಆಯಿತು. ಇದನ್ನು ಇನ್ನೆಂತ ಮಾಡಬೇಕು ಅಂತ ಗೊತ್ತಿಲ್ಲ, ಇನ್ನು ಸೀದಾ ಬಿಸಾಕಬೇಕೋ ಏನೋ ಗೊತ್ತಿಲ್ಲ. ಅದು ಬೇಸರ ಆಗೋದಲ್ಲ, ನಾವು ಆವತ್ತು ಕಳೆದ ವರ್ಷವೇ ಉರಿಸಿ ಬಿಟ್ಟಿದ್ರೆ ಮುಗೀತಿತ್ತು.
ಅಡ್ಡಂದೇಳು ಅಡ್ಡಂದೇಳು.
ಓಡಿ ಓಡಿ.
ಇದ ಪುಟ್ಟಕ್ಕ ನೋಡಿಲ್ಲಿ, ಬಾ ಇಲ್ಲಿ
ಹಚ್ಚಬೇಕು ದೀಪವ.
ಬಾ, ಹಿಡ್ಕೊ ಹಿಡ್ಕೊ. ಹಾಂ ಹಾಂ ಗಟ್ಟಿ ಹಿಡ್ಕೊ. ಹಾಂ ತಿರುಗ್ಸು ತಿರುಗ್ಸು.
ಇದು ಕಳೆದ ವರ್ಷದ ಸುರ್ಸುರು ಕಡ್ಡಿ ಅಲ್ಲ ಆಯಿತಾ, ಈ ವರ್ಷವೇ ತಂದದ್ದು. ಇವನಿಗಿದೆಲ್ಲ ಹೊಸತ್ತು.
ಎಂತ ಇದ್ದು ಮಗಳಲ್ಲಿ? ಎಲ್ಲಿದ್ದು ಎಲ್ಲಿದ್ದ ಹಣ್ಣಿ?
ಇಲ್ಲಿ ಅಣ್ಣ ತಂಗಿದು ಗಲಾಟೆ ಆಗ್ತಿತ್ತು. ವಿಡಿಯೋ ತೆಗೆಯುವಷ್ಟೊತ್ತಿಗೆ ಗಲಾಟೆ ಮುಗೀತು, ಎಂತ ಇಲ್ಲ. ಅವನು ಅಲ್ಲಿ ನೈವೇದ್ಯದ ಬುಡದಲ್ಲಿ ಕೂತಿದ್ದ. ಅಲ್ಲಿ ಕೂತ್ಕೊಳ್ಳೋದು ಬೇಡ, ಹಣ್ಣಿ ಉಂಟು ಅಂತ ಇವಳ ತಲೆ ಬಿಸಿ, ನೀನು ಹೇಳು ಅಲ್ಲಿಂದ ಅಂತ. ಅಷ್ಟೇ ವಿಷಯ. ನೀನು ನಾನೊಂದು ಚಂದ ಮಾಡಿ ಫೋಟೋ ತೆಗೆಯುವ, ನೀವಿಬ್ಬರಲ್ಲಿ ಕೂತ್ಕೊಳ್ಳಿ ಅಂತ. ಅಷ್ಟೊತ್ತಿಗೆ ಆಗುವಾಗಲೇ ಅವಳಿಗೆ ಮೂಡ್ ಹೋಗಿತ್ತು ಅಲ್ಲಿ ಕೂತ್ಕೊಳ್ಳೋದು. ಹಾಗೆ ಏನು ಮಾಡಿದ್ರು ಅವಳು ಕೂತ್ಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅಷ್ಟೇ ಕತೆ, ಮತ್ತು ಬೇರೇನಿಲ್ಲ. ಒಟ್ಟು ಅವನಲ್ಲಿ ಕೂತ್ಕೊಳ್ಬಾರ್ದು ಅಂತ ಅವಳಿಗೆ ಅಷ್ಟೇ. ಯಾಕಂತ ಹೇಳಿದರೆ ಎಲ್ಲಿಯಾದರೂ ಅವಲಕ್ಕಿ ಪ್ರಸಾದ ಬಾಳೆಹಣ್ಣೆಲ್ಲ ಅವನು ತಿಂದು ಬಿಟ್ಟರೆ ಅಂತ ಅಷ್ಟೇ ಅವಳ ತಲೆಬಿಸಿ. ಪೂಜೆ ಎಲ್ಲ ಆದ ನಂತರ ಈಗ ಪಟಾಕಿ ಹೊಟ್ಟಿಸುವ ಕಾರ್ಯಕ್ರಮಕ್ಕೆ ಹೊರಟಿದ್ದೇವೆ ನಾವು. ಮಗನನ್ನು ಹಿಡಿದು ಕೂತ್ಕೊಳ್ಸೋದೇ ದೊಡ್ಡ ಗೌಜಾಗಿತ್ತು. ಅವನಿಗೆ ಭಾರಿ ಉಮೇದಿತ್ತು. ಕಿವಿಗೆ ಕೈ ಹಿಡ್ಕೊಂಡೆ ಓಡಾಡ್ತಿದ್ದ ಆಚೆ ಈಚೆ ಎಲ್ಲ. ಇಲ್ಲಿ ಕೂತ್ಕೋ ಇಲ್ಲಿ ಕೂತ್ಕೋ ಅಂತ ಹೇಳುವಷ್ಟೊತ್ತಿಗೆ ಸಾಕಾಯಿತು.
ಅಲ್ಲಿ ಅಪ್ಪಂಗೆ ಹೊಚ್ಚಲಿಪ್ಪದು. ಎಂತಾತಿಲ್ಲ ಮಗಳ, ಅದ ನೋಡು ಅಟ್ಟೆ.
ಹೌದಾ ಹೌದಾ? ಇನ್ನೊಂದು ಅದುವೇ. ನಿನ್ನೆ ಅಪ್ಪ ವಿಡಿಯೋ ಮಾಡಿ ಕೊಡುದು.
ಅಷ್ಟು ಮೇಲೆ.
ಹಾಂ,
ಅಪ್ಪ ಇನ್ನೊಂದಿದ್ದಲ್ಲ ಆಚೆಯಲ್ಲಿ.
ಇಲ್ಲ ಬರಲಿ.
ಬೇಡ ಬೇಡ.
ಅದೇ ಇಡಿ ಅದು.
ಅದು ಏನಾದ್ರು ಹೊತ್ತು ಹಾಗೆ ಬಿಡ್ತಾಳೆ ಆ ಪಿರಿ.
ಅದು ತಿರುಗುದಿಲ್ಲ.
ಹ್ಮ್ ಅಬ್ಬ ಅಬ್ಬ ಅಬ್ಬ.
ಮಗಳಿಗೆ ಪಟಾಕಿ ಹೊಟ್ಟಿಸ್ತಾರೆ ಅಂತ ಹೇಳಿ ಭಯ ಶುರುವಾಯಿತು. ನಾವು ಶಬ್ದ ಬರುವಂಥದ್ದೆಂತ ಹೊಟ್ಟಿಸಿರಲಿಲ್ಲ. ನೆಲಚಕ್ರ, ಈ ಮಳೆ ಪಟಾಕಿ ಅಂತೆಲ್ಲ ಉಂಟಲ್ಲ, ಅದನ್ನು ಮಾತ್ರ ಉರಿಸಿದ್ದು. ಬೆಳಕು ಮಾತ್ರ ಇದ್ದದ್ದು. ಶಬ್ದ ಬರುವ ಪಟಾಕಿ ಹೊಟ್ಟಿಸದಿದ್ದರೂ ಅವಳಿಗೆ ಆ ಬೆಳಕೆಲ್ಲ ನೋಡಿ ಭಯ ಶುರುವಾಗಿತ್ತು. ಇಲ್ಲಿ ಈಮನೆಗೆ ಪಟಾಕಿ ತಂದದ್ದು ಅಂತಲೇ ಇಲ್ಲ. ಮಗ ಹುಟ್ಟಿದ ನಂತರ ಎರಡು ವರ್ಷ, ಅವನಿಗೆ ಮೂರು ವರ್ಷ ಆಗುವಾಗ ಪಟಾಕಿ ತಂದದ್ದು. ಆಗ ಅವನು ಸಹ ಭಯ ಬಿದ್ದಿದ್ದ ಪಟಾಕಿ ಎಲ್ಲ ಶಬ್ದ ಬರುವುದನ್ನೆಲ್ಲ ಹೊಡೆದಾಗ. ಈ ಸಲ ಅವನೇ ಪಟಾಕಿ ಬೇಕು ಪಟಾಕಿ ಬೇಕು ಅಂತ ಹೇಳಿದ್ದಲ್ಲ, ಹಾಗಾಗಿ ಸ್ವಲ್ಪ ತಂದದ್ದು.
ಬನ್ನಿ ಇಳಿತ್ಲಾಗೆ ಗಟ್ಟಿ ಇಟ್ಕೊಳ್ಳಿ, ಗೊತ್ತಾಗ್ತದೆ. ಮೇಲೆ ಹೋಗಿ ಇಟ್ಟುದು. ಇಲ್ಲ, ಅದು ಹಾಗೆ ರಜೆ ಲೇಟು.
ಅದೊಂದು ಹೊಗೆ ಮಾರುದ.
ಮತ್ತಿನಂತ ಅದಕ್ಕೆ ಸಿದ್ದರಾಮಯ್ಯ ಹುಟ್ಟು ಅಲ್ಲಿ ಮೇಲೆ.
ಆಯಿತು, ಇಷ್ಟೇ ಪಟಾಕಿ ನಾವು ಹೊಟ್ಟಿಸಿದ್ದು. ನೀವು ಆಗ ನೋಡಿದಂಥ ಬಾಂಬ್, ಲಕ್ಷ್ಮೀ ಪಟಾಕಿ ಅದನ್ನೆಲ್ಲ ಉರಿಸಲಿಲ್ಲ, ಅಂದರೆ ಹುಟ್ಟಿಸಲಿಲ್ಲ ಆಯಿತಾ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.